ತೀರ್ದಲ್ವ?
ಯೋಗೇಶಣ್ಣ ಆರಾಮಿದ್ದೀರಾ?
ಹ್ಞೂ ಸರ್.
ಆ ದೊಡ್ಡದು ಕೊಟ್ಬಿಟ್ರ ಅವಾಗ?
ಹ್ಞೂ ಸರ್, ನಮ್ಮ ಮಾವರಿಗೆ ಕೊಟ್ಟೆ ಅದು.
ಕೊಟ್ಬಿಟ್ರಿ.
ಹಾಂ,
ಹಾಂ, ಇವರೆಲ್ಲ ಭಾಳ ಹೆಸರುವಾಸಿ ಇವರು ಬಿದಿರೆಯವರು, ಯೋಗೇಶಣ್ಣ ಅಂತ. ಬಿದಿರೆ ತಾನೆ? ಹಾಂ, ಬಿದಿರೆ.
ಹಾಂ, ಬಿದ್ರಿ
ಆದರೆ
ಬುಕ್ಕು ಇದು Indian Cow ಅಲ್ಲಿ ಹೋಗಿ
ಈಗ ಎಷ್ಟು ಬರ್ತಾವೆ ಹಸುಗಳು ವಾರ?
ಸರ್. ಇಲ್ಲ ಸರ್, ವಾರಕ್ಕೊಂದು ಎರಡು ತಪ್ಪಿರಿಲ್ಲ.
ಇದಿರಕ್ಕೆ
ಹೌದಾ?
ಹಾಂ, ತಿಂಗ್ಳಿಗೆ ಒಂದು 5-6, ಒಟ್ಟು ಒಂದು 10ರೊಳಗೆ.
ನೋಡಿ, ತಳಿಗಾರರಿಗೆ ಎಷ್ಟು ಕಷ್ಟ ಅಲ್ವಾ ಈಗ?
ಅಯ್ಯೋ, ಏನು ಮಾಡಿದ್ರೆ ಒಟ್ಟು ಕಟ್ಬೇಕು, ಬರಲಿ ಬಿಡಲಿ ನಾವು ಕಟ್ಟಬೇಕು.
ಹಾಂ, ಹೌದೌದು.
ಅದೊಂದು ಹುಚ್ಚತೆ ಬಿಡೈತೆ ನಮಗೆ ಕಟ್ಟಿ ಹುಚ್ಚು ಅದು.
ಆ ಪರಂಪರೆ ಅಲ್ವಾ ನಿಮ್ಮದು?
ಇಲ್ಲ ಅಂದ್ರೆ ಅಲ್ಲಿ ಎಳ್ಕೊಂಬರ್ಬೇಕು ಹೋಗಿ.
ಅದೇ ಅದೇ. ಹಾಂ, ಮತ್ತೆ ಹಂಗೆ.
ಅದು ದೊಡ್ಡ ಕೊಡ್ತಿದ್ದಂಗೆ ಇನ್ನು ಬೆಳಿಗ್ಗೆ ಅಲ್ಲಿ ಎಳ್ಕೊಂಬಂದ್ಬಿಟ್ಟೆ, ನಮ್ಮ ಕೈಲಿ ಆಗಲಿಲ್ಲ.
ಇದರಲ್ಲಿ ನಾನೇ
ಹೌದಾ?
ಬರೇ ಕೊಟ್ಟಿಗೆ ಅಂದರೆ ನಮ್ಮ ಕೈಲಿ ಇರೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ.
ಒಂದು ಗೊಂದು ಖಾಲಿ ಆದರೂ ಆಗಲ್ಲ.
ಸಾಕ್ಬಿಡಿ, ನಿಮ್ಮ ಪುಣ್ಯ ಬರ್ತದೆ ಅಂತ ಹೇಳ್ತಾ ಇದ್ದನು.
ಹಾಂ, ಬಿದಿರೆಯವರು ಹೌದು.
ಪರಂಪರೆಯಿಂದ ಬಂದಿರೋಂಥವ್ರು, ನೀವು ಗುರುತು ಹಿಡ್ಕೊಂಡಿದ್ದೀರಿ.
ಹಾಂ ಹಾಂ, ಗೊತ್ತು ಗೊತ್ತು, ಅವ್ರದ್ದೆಲ್ಲ ಫೋಟೋಗಳಿದೆ ಅದರಲ್ಲಿ, ಅಡ್ರೆಸ್.
ನಮಗೆ ಇವರು ಈಗ ಮುಖತಃ ನನಗೆ ಭೇಟಿ ಮಾಡಿ ನಾನು ಮಾತಾಡೋರಾಗಿದ್ದಾರೆ.
ಹಾಂ, ಅದೇ.
ಇವರು ಹಳ್ಳಿಕಾರ್ ದನ ಸಾಕಿ ವಂಶಾಭಿವೃದ್ಧಿ ಮಾಡೋದಕ್ಕೆ 100 ವರ್ಷದಷ್ಟು ನಾನು ಆಶೀರ್ವಾದ ಮಾಡ್ತಾ Indian Cow channel ಕಡೆಯಿಂದ ಈ ಡೈರೆಕ್ಟ್ರಿನ ಕೊಡ್ತೀನಿ ಸ್ವಾಮಿ.
ಹ್ಞೂ, ಹಾಂ ಹಾಂ, ಆಯಿತು. ಯೋಗೇಶ್ ಅಣ್ಣ ಇಟ್ಕೊಳ್ಳಿ, ಮನೇಲಿ ಇಟ್ಕೊಳ್ಳಿ ಅದು. ನಿಮ್ಮ ಅಡ್ರೆಸ್ಸು ಫೋನ್ ನಂಬರ್ ಎಲ್ಲ ಇದರಲ್ಲಿ ಅದ ಇದೆ, ಅದರಲ್ಲಿ ಬೇರೆಯವ್ರದ್ದು ಇದೆ.
ಓಕೆ ಸರ್, ಆಯ್ತು ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಓಕೆ.
ಹಾಂ, ಎಲ್ಲರಿಗೂ ಅನುಕೂಲ ಆಗುತ್ತೆ ಅದು.
ಅದು ಹಿಡ್ಕತ್ತೆ ರಾರ ಕಡಪ್ಪ ರೇ. ನೋಡಿ ಸರ್, ಇವರು ಆರೂಡಿ ಹತ್ರ ಬನುತಿ ಮಂಜುನಾಥ ಅಂತ.
ಹಾಂ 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 ಹಾಂ, ಮುಂದೆ ಬನ್ನಿ, ನೀವು
ಆರೂಡಿ ಬನುತಿ ನಮ್ಮದು.
ಆಮೇಲೆ ಇವರು ಆರೂಡಿ ಸರ್, ಇದು
ಬನ್ನಿ. ಹಾಂ,
ಅವ್ರದ್ದು ಆರೂಡಿ.
ಆರೂಡಿ ಅಂತೀನಿ. ನಿಮ್ಮೂರಿ ಬೇರೆಯವರ ಊರು
ಮಂಜುನಾಥ್ ಆರೂಡಿ ಆರೂಡಿನೇ
ಅವ್ರ ಹೆಸರು ಮಂಜುನಾಥ
ಆರೂಡಿ, ನಿಮ್ಮದು ಆರೂಡಿನೇನಾ?
ಅದೇ.
ಬನವತಿ.
ನೋಡಿ ಸರ್, ಇವರೆಲ್ಲಾನು ಹಳ್ಳಿಕಾರ್ ಹೋರಿಗಳು ಕಟ್ಟಿ ವಂಶಾಭಿವೃದ್ಧಿ ಮಾಡ್ತಾ ಇದ್ದಾರೆ.
ಹಾಂ, ಹೌದೌದು.
ಇವರಿಗೆಲ್ಲ ಪ್ರೋತ್ಸಾಹ ಕೊಡೋದಕ್ಕಾಗಿ ನಾನು ಖುದ್ದಾಗಿ ಬಂದು ಮುಖತಃ ನೋಡಿ ಪರಿಚಯ ಮಾಡಿಕೊಂಡು ನಿಮ್ಮ ಕಡೆಯಿಂದ ನೋಡಿ ಸರ್, ಈ ಒಂದು ಹಳ್ಳಿಕಾರ್ ತಳಿ ಡೈರೆಕ್ಟ್ರಿನ ಕೊಡ್ತಾ ಇದ್ದೀನಿ.
ಹಾಂ, ಹೌದು ಹೌದು. ಹಾಂ ಹಾಂ, ಡೈರೆಕ್ಟ್ರಿ ಒಂದು. ಹಾಂ, ಕೊಡಿ ಕೊಡಿ ಅವ್ರಿಗೆ.
ನೋಡಪ್ಪ, ದೇವ್ರು ಒಳ್ಳೇದು ಮಾಡಲಿ, ನೀವು ಮುಂದುವರಿಸಿ ಈ ಕೆಲಸನ.
ಎಷ್ಟೆಲ್ಲ ಅಣ್ಣ ಇದು?
ಸರ್, ಇದು ಆರಲ್ಲಾಗಿದೆ ಸರ್.
ಆರಲ್ಲ? ಹಾಂ, ಏನು ಹೇಳ್ತೀರಾ ವ್ಯಾಪಾರ ಇದು?
ಸರ್, ನಾನು 1.30 ಹೇಳ್ತಾ ಇದ್ದೀನಿ.
1.30.
ಹಾಂ
ಹಾಂ ಹಾಂ ಹಾಂ, ಚೆನ್ನಾಗಿ ಸಾಕಿದ್ದೀರಾ.
ನೋಡಿ ಸರ್, ಇದು ಕೂಡ ಮಂಜುನಾಥನ್ಗೆ ಕೊಟ್ಟು ನಾನು ಅವನಿಗೆ ಶುಭ ಹಾರೈಸ್ತೀನಿ ಸರ್.
ಹಾಂ, ಮಂಜುನಾಥ್ ಅವ್ರಿಗೆ ಒಂದು ಕಾಪಿ. ಹಾಂ, ಚೆನ್ನಾಗಿದೆ, ಚೆನ್ನಾಗಿ ಸಾಕಿದ್ದೀರಾ.
ಹ್ಞೂ ಸರ್.
ಅದನ್ನ ಹಂಗೆ ತಗೊಳ್ಳಿ,
ಹಾಂ, ನಿಮ್ಮದು ಮೊಬೈಲ್ ನಂಬರ್ ಹೇಳಿ.
8971765428.
ಹಾಂ, ಅದೇ ಅದೇ.
ಅದನ್ನ ಹಂಗೆ ತೋರ್ಸ್ಕೊಂಬ.
ಇದೆಷ್ಟಲ್ಲೂ?
ಅದು ಆರಲ್ಲೇ ಸರ್.
ಎರಡರಲ್ಲೂ ಕ್ರಾಸಿಂಗ್ ಮಾಡ್ತೀರಾ?
ಹಾಂ, ಎರಡರಲ್ಲಿ ಕ್ರಾಸಿಂಗ್ ಮಾಡ್ತೀನಿ ಸರ್.
ಯಾಕೆ, ಯಾವಾಗ ಎರಡು ಇರ್ಬೇಕಾ ಅಥವಾ?
ಇಲ್ಲಿ ಹಸು ಜಾಸ್ತಿ ಬರ್ತವೆ. ಹಾಂ, ಎರಡು ಹಸು ಬಂದರೆ ಒಂದು ಹಸುಗೆ ಇದು ಬಿಡ್ತೀನಿ, ಒಂದು ಹಸುಗೆ ಅದು ಬಿಡ್ತೀನಿ.
ಹೌದಾ? ಹಾಂ, ಹಾಗೆ ಹಾಗೆ.
ಹಾಂ,
ಹಾಂ
ಹಸುಗಳು.
ನೋಡಿ ಸರ್, ಎರಡು
ಹಸುಗಳು ಜಾಸ್ತಿ ಬರ್ತವೆ ಎರಡು.
ಹಾಂ, ಅದೇ ಅದೇ.
ಓರಿ ಇದ್ರೆ ಪೋಟಿ ಇರ್ತದೆ, ನೀನಾ ನಾನಾ ಅಂತ.
ಹಾಂ.